ತೋರ್ಸು ಇಲ್ಲಿ, ಇಲ್ಲಿ ತೋರ್ಸು, ಹೂವ ತೋರ್ಸು. ಬಂಗಾರಿ ಬಂಗಾರಿ ಇಲ್ಲ ನೋಡಿಲಿ. ಹೇಳಪ್ಪ, ಹೆಂಗ್ ಮೊಳ ಹೇಳಪ್ಪ.
ಗುಡ್ ಮಾರ್ನಿಂಗ್ ಎಲ್ರಿಗೂ ಶುಭೋದಯ. ಸೊ ನನ್ನ ಹಿಂದಿನ ವ್ಲಾಗಲ್ಲಿ ನಾನು Mantralaya ಹೋಗ್ತಾ ಇದ್ದೀವಿ ಅನ್ನೋ ವಿಚಾರನ ತಿಳಿಸಿದ್ದೆ. ಸೊ ಇವತ್ತು ದರ್ಶನಕ್ಕೆ ಬಂದಿದ್ದೀವಿ ಬೆಳಗ್ಗೆ, ಶನಿವಾರ ಇವತ್ತು. ಸೊ ಶನಿವಾರ ಬೆಳಗ್ಗೆ ಬಂದಿದ್ವಿ. ಸೊ ಬೆಳಗಿನ ಜಾವ ಒಂದು ಮೂರು ಗಂಟೆ ಅಷ್ಟೊತ್ತಿಗೆ ಎದ್ದು ಎಲ್ಲ ರೆಡಿಯಾಗಿದ್ವಿ. ಒಂದು ಫೈವ್ ತರ್ಟಿ ಹಂಗೆಲ್ಲ ಆಲ್ಮೋಸ್ಟ್ ಎಲ್ಲರೂ ರೆಡಿಯಾಗಿ ಹೊರಡೋಣ ಅಂತ ಆಗಿತ್ತು. ಸೊ ನಮಗೆ ಪುರೋಹಿತರು ಕೂಡ ಒಂದು ಐದೂವರೆ ಆರು ಗಂಟೆ ಸುಮಾರಿಗೆ ನೀವು ಇಲ್ಲಿ ದೇವಸ್ಥಾನದಲ್ಲಿ ಇರಬೇಕು ಅಂತಲೇ ಹೇಳಿದರು. ಹಿಂದಿನ ದಿನ ಒಬ್ಬರು ಪುರೋಹಿತರಿಗೆ ಭೇಟಿಯಾಗಿದ್ವಿ ಅಂತ ಹೇಳಿದ್ವಲ್ಲ, ಸೊ ಅವರು. ಸೊ ಹಾಗಾಗಿ ಬೇಗನೆ ಬಂದ್ವಿ. ಒಂದು ನಾವು ದೇವಸ್ಥಾನ ಅಂದರೆ ಮಠದೊಳಗೆ ಎಂಟ್ರಿ ಆದಾಗ ಆರು ಕಾಲಾಗಿತ್ತು, ಅಂದರೆ ಆರು ಹದಿನೈದು ಆಗಿತ್ತು. ಎಂಥ ಮಿರಾಕಲ್ ಅಂತ ಹೇಳಿದ್ರೆ ಸತ್ಯವಾಗ್ಲೂ ನಾನು ನಿಮ್ಮ ಹತ್ರ ಮಂತ್ರಾಲಯದ ಬಗ್ಗೆ ಸುಳ್ಳು ಹೇಳ್ತಿಲ್ಲ. ನಾವು ಯಾವುದೇ ರೀತಿ ಟಿಕೆಟ್ಸ್ ಅಂದರೆ I mean special tickets ಯಾವುದು ತೊಗೊಂಡಿರಲಿಲ್ಲ. ಅದೇನೋ ಗೊತ್ತಿಲ್ಲ, ರಾಯರ ಕೃಪೆನೋ ಏನೋ, ಅವ್ರ ಆಶೀರ್ವಾದ ನಮ್ಮ ಮೇಲೆ ಇದೆ ಅಂತಲೇ ನಾನು ಅದರಿಂದ ಭಾವಿಸಿದ್ದೀನಿ. ಸಡನ್ನಾಗಿ ಒಂದು ಕ್ಯೂವಲ್ಲಿ ಹೋದ್ವಿ. ಕ್ಯೂವಲ್ಲಿ ಅಂದರೆ ಅದೇನು ದೊಡ್ಡ ಕ್ಯೂ ಇರಲಿಲ್ಲ, ಜನರಲ್ ಕ್ಯೂ ಅಂತೂ ಸಿಕ್ಕಾಪಟ್ಟೆ ದೊಡ್ಡದಾಗಿತ್ತು. ನಾನು ಅಂದ್ಕೊಂಡೆ ಇವತ್ತೇನು ದರ್ಶನ ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡು ಎಂಟ್ರಿ ಆದ್ವಿ. ಬಟ್ ಅಲ್ಲಿ ಸಣ್ಣದಾಗಿ ಚಿಕ್ಕದಾಗಿ ಒಂದು ಕ್ಯೂ ನಿಂತಿತ್ತು. ಸೊ ಅದು V actually V I P queue, ಅದೇನೋ ಗೊತ್ತಿಲ್ಲ. ನಾವು ಸುಮ್ಮನೆ ಅದ್ರೊಳಗೆ ಹೋದ್ವಿ, ಎಂಟ್ರಿ ಆದ್ವಿ, ಯಾರೂ ನಮ್ಗಲ್ಲಿ ಅಬ್ಜೆಕ್ಟ್ ಮಾಡಲಿಲ್ಲ. ಸೀದಾ ನಾವು ಗರ್ಭಗುಡಿ ಹತ್ರನೇ ಹೋದ್ವಿ. ಅದೇನೋ ರಾಯರ ಕೃಪೆ ಇತ್ತೇನೋ ಅಂತ ನನಗನ್ಸತ್ತೆ. ಸೊ ಅವಾಗ ತಾನೇ ಅಭಿಷೇಕ ಎಲ್ಲ ಮುಗಿಸಿ ಬೃಂದಾವನಕ್ಕೆ ಅಲಂಕಾರ ಮಾಡ್ತಾಯಿದ್ರು. ಕಣ್ ತುಂಬ ನೋಡಿ, ಒಂಥರ ಕಣ್ ತುಂಬ ನೋಡಿ ನಾನು ಕಣ್ಣ ತುಂಬಿಕೊಂಡೇ ಬಂದಿದ್ದೀನಿ. ಸೊ ಅಷ್ಟು ಖುಷಿ ಆಯಿತು. ಅದನ್ನೆಲ್ಲ ನಾನು ಶೂಟ್ ಮಾಡ್ಕೊಂಡಿಲ್ಲ, ಯಾಕೆಂದರೆ ದೇವಸ್ಥಾನದಲ್ಲಿ ಹೋದಾಗ ವ್ಲಾಗಿಗೋಸ್ಕರ ನಾನು ವಿಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ಬೇರೆ ನಾನು ನೆಮ್ಮದಿಯಿಂದ ರಾಯರನ್ನು ನೋಡೋಕ್ಕಾಗಲ್ಲ ಅನ್ನೋದೊಂದು ಮನಸ್ಸಲ್ಲಿತ್ತು. ಸೊ ದರ್ಶನ ಅಂತೂ ನಮಗೆ ಮನಸ್ಫೂರ್ತಿಯಾಗಿ ತೃಪ್ತಿ ಕೊಡೋ ಥರನೇ ಆಯಿತು. ಸುಮಾರೊಂದು ಹತ್ತು ನಿಮಿಷಗಳ ಕಾಲ ಅಲ್ಲಿ ಒಳಗಡೆ ನಿಂತ್ಕೊಂಡು ರಾಯರಿಗೆ ಅಲಂಕಾರ ಮಾಡ್ತಾ ಇರೋದನ್ನೆಲ್ಲ ನೋಡಿದ್ವಿ. ತುಂಬ ಖುಷಿ ಆಯಿತು, ಮನಸ್ಸಿಗಂತೂ ಸಿಕ್ಕಾಪಟ್ಟೆ ಸಮಾಧಾನ ಆಯಿತು. ನೆಮ್ಮದಿಯಿಂದ ನಾವು ಹೊರಗಡೆ ಬಂದ್ವಿ. ಸುಮಾರು ಒಂದು ಏಳು ಇಪ್ಪತ್ತು ಟೈಮಿಂಗ್ಸ್, ಏಳು ಇಪ್ಪತ್ತೇನೋ ಆಗಿತ್ತು ನಾವು ಆಚೆ ಬಂದಾಗ. ಅದಾದ ನಂತರ ನಾನು ನನ್ನ ಮಗಳು ಇಷ್ಟನ್ನು ಪಡ್ಕೊಳ್ಳೋದಕ್ಕೋಸ್ಕರ ನಾನು ಎಷ್ಟೆಲ್ಲ ದೇವ್ರಿಗೆ ಮೊರೆ ಹೋಗಿದ್ದೇನೆ ಅನ್ನೋದು ನನಗೆ ಮಾತ್ರನೇ ಗೊತ್ತು. ಅದರಲ್ಲಿ ನನಗೆ ಬಲವಾದ ನಂಬಿಕೆಯನ್ನು ಕೊಟ್ಟಂಥದ್ದು ರಾಯರು. ಸೊ ರಾಯರಿಗೆ ನಾನು ಹರ್ಸ್ಕೊಂಡಿದ್ದೆ, ನನ್ನ ಮಗಳು ಇಷ್ಟ ಅಂದರೆ ಮಗು, ನನಗೆ ಮಗು ಆದರೆ ಅಂತ ನಾನು ಹರ್ಸ್ಕೊಂಡಿದ್ದೆ. ಸೊ ನನ್ನ ಮಗಳನ್ನ ಕರ್ಕೊಂಡು ಬಂದು ಹರಕೆ ತೀರಿಸ್ತೀನಿ ಅಂತ ಹರ್ಸ್ಕೊಂಡಿದ್ದೆ. ಸೊ ಹಾಗಾಗಿ ನಾನು ನಮಸ್ಕಾರ ಅಂದರೆ ಹೆಜ್ಜೆ ನಮಸ್ಕಾರ ಅಂದರೆ ಒಂದೊಂದು ಹೆಜ್ಜೆಗೂ ಕೂಡ ನಾವು ಬಾ ಬಗ್ಬಿಟ್ಟು ನಮಸ್ಕಾರ ಮಾಡಬೇಕು. ಆ ಥರದೊಂದು ಹರಕೆ ಹರಿಸ್ಕೊಂಡಿದ್ದೆ, ಅದನ್ನು ಪೂರೈಸಿದೆ. ತುಂಬ ಅಂದರೆ ತುಂಬಾ ಮನಸ್ಸಿಗೆ ನೆಮ್ಮದಿ ಶಾಂತಿ ದೊರೆಯುವಂಥ ಸ್ಥಳ ಅದು. ಹಾಗೆ ನಾನಿಲ್ಲಿ ನನ್ನ ಮಗಳಿಗೆ ಟ್ರೆಡಿಷ್ನಲ್ಲಾಗಿ ಅವಳಿಗೆ ರೆಡಿ ಮಾಡಿದ್ದೆ. ಅದಕ್ಕೂ ಕೂಡ ಒಂದು ರೀಸನ್ ಇದೆ. ಅದೇನಪ್ಪ ಅಂತ ಹೇಳಿದ್ರೆ, ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದೆ ರಾಯರ ಹತ್ರ ನಾನು ಅದ ನನ್ನ ಮನಸ್ಸಲ್ಲಿ ಇರೋದನ್ನು ನಾನು ಹೇಳ್ಕೊಂಡಿದ್ದೆ. ನನ್ನ ಮಗಳು ನನ್ನ ನನ್ನ ಮಗಳು ಇಷ್ಟನ ನಾ ನಮ್ಮನ್ನು ಆದಷ್ಟು ಬೇಗ ಮಂತ್ರಾಲಯಕ್ಕೆ ಕರ್ಸ್ಕೊಳ್ಳಪ್ಪ ತಂದೆ. ನಾನು ನನ್ನ ಮಗಳನ್ನು ನಿಮಗೆ ತೋರ್ಸೋಕೆ ಬರುವಾಗ ನನ್ನ ಮಗಳು ಒಂದು ಪುಟ್ಟ ದೇವತೆ ಥರನೇ ಇರಲಿ, ಅದ ಒಂದು ಲಕ್ಷ್ಮಿ ಥರನೋ ಅಥವಾ ಒಂದು ಪುಟಾಣಿ ಗೌರಿ ಥರನೋ ಇರಲಿ ಅನ್ನೋದು ನನ್ನ ಮನಸ್ಸಲ್ಲಿ ಇತ್ತು. ಆ ರೀತಿಯಾಗಿ ನಾನು ನಿಮ್ಮ ಮುಂದೆ ತಂದು ನಿಲ್ಲಿಸ್ತೀನಿ ನನ್ನ ಮಗಳನ್ನ ಅಂತ ನಾನು ಹರ್ಸ್ಕೊಂಡು ಬಂದಿದ್ದೆ. ಸೊ ಹಾಗಾಗಿ ನನ್ನ ಮಗಳಿಗೆ ಈ ರೀತಿ ಟ್ರೆಡಿಷ್ನಲ್ ಲುಕ್ಕಲ್ಲಿ ಅವಳಿಗೆ ಡ್ರೆಸ್ಅಪ್ ಮಾಡಿದ್ದೆ. ಸೊ ಹೇಗೆ ಕಾಣಿಸ್ತಿದ್ದಾಳೆ ನನ್ನ ಮಗಳು ಅನ್ನೋದನ್ನು ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಬಾ ಸಾಕ್.
ಅಲ್ಲಿ ನಮ್ಮನ್ನ ನೋಡಿದವರು, ಅಂದ್ರೆ ಇಷ್ಟನ್ನು ನೋಡಿದವ್ರಂತೂ ಎಲ್ಲರೂ ಮಾತಾಡಿಸ್ತಾ ಇದ್ರು. ಆಲ್ಮೋಸ್ಟ್ ನಮ್ಮನ್ನ ಬ್ರಾಹ್ಮಿನ್ಸ್ ಅಂತಾನೆ ಅನ್ಕೊಂಡ್ಬಿಟ್ಟಿದ್ದಾರೆ ಅಲ್ಲೆಲ್ಲರೂ. ಆ ತುಂಬಾ ಖುಷಿಯಿಂದಾನೇ ಮಾತಾಡಿಸ್ತಿದ್ರು. ಗೊಂಬೆ ತರ ಇದ್ದಾಳೆ, ಎಷ್ಟು ಮುದ್ದಾಗಿದೆ, ಕ್ಯೂಟ್ ಆಗಿದೆ ಅಂತೆಲ್ಲ ಪಾಪ ಎತ್ಕೊಂಡು ಮುದ್ದಾಡ್ತಾ ಇದ್ರು. ನನಗೂ ಅದೆಲ್ಲ ನೋಡಿ ತುಂಬಾ ಒಂಥರ ಖುಷಿ ಅನಿಸ್ತಾ ಇತ್ತು, ಚೆನ್ನಾಗಿ ಕಾಣಿಸ್ತಿದ್ದಾಳೆ ನನ್ನ ಮಗಳು ಅಂತ. ಸೊ ಹಾಗೆ ನಾವು ಸ್ಟೇ ಆಗಿದ್ದಂಥದ್ದು ಬೃಂದಾವನ ಗಾರ್ಡನ್ ಅಂತ ಬರುತ್ತಲ್ಲ ರೂಮ್ಸ್, ಅಲ್ಲಿ ಸ್ಟೇ ಆಗಿದ್ವಿ. ಸೊ ಅಲ್ಲಿನೇ ಎಂಟ್ರೆನ್ಸಲ್ಲೇ ಒಬ್ರು ಹೂವು ಮಾರ್ತಾ ಇದ್ರು. ಸೊ ನಾವು ಬೆಳಗ್ಗೆ ಕೂಡ ಅವ್ರ ಹತ್ರನೇ ಹೂವು ತಗೊಂಡು ಹೋಗಿದ್ವಿ. ಸೊ ನಾನು ಸುಮ್ಮನೆ ಒಂದೆರಡು ಕ್ಲಿಪ್ಪಿಂಗ್ಸ್ ತಗೊಳ್ಳೋಣ ಹೂವು ಪುಟ್ಟಿ ಹತ್ರ ಕೂರಿಸ್ಬಿಟ್ಟು ಅಂತ ಹೇಳ್ಬಿಟ್ಟು ಕೂರಿಸ್ದೆ. ನಿಜವಾಗ್ಲೂ ಎಷ್ಟೊಂದು ಜನ ಅಲ್ಲಿ ಫೋಟೋ ತಕ್ಕೊಳ್ತಾ ಇದ್ರು ಅವಳ್ದು, ಸುಮಾರು ಜನ ಮಾತಾಡ್ಸಿದ್ರು. ನನಗಂತೂ ತುಂಬಾ ಹ್ಯಾಪಿ ಅನಿಸ್ತು ಅದನ್ನೆಲ್ಲ ನೋಡಿ. ಆ್ಯಂಡ್ ಅವಳು ಅಷ್ಟೇ ಅಷ್ಟೇ ಎಕ್ಸ್ಪ್ರೆಷನ್ ಎಲ್ಲ ಕೊಡೋದು ಎಲ್ಲ ಮಾಡ್ತಾ ಇದ್ಲು. ಸೊ ಅದೊಂದು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ನೋಡಿ.
ಎರಡು ಇಟ್ಕೊಳ್ಳಿ. ನೋಡಿಲಿ, ಮಮ್ಮಿ ನೋಡಿಲಿ, ನೋಡಿಲಿ.
ಎಷ್ಟು ಚೆನ್ನಾಗಿ
ಹೆಂಗಮ್ಮ ಮೊಳ, ಹೆಂಗಮ್ಮ ಒಂದು? ಹೇಳಪ್ಪ, ಹೆಂಗ್ ಮೊಳ ಹೇಳಪ್ಪ.
ಫಾರ್ಟಿ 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 ಅಲ್ಬೇಕು.
ಫಾರ್ಟಿ.
ವಾವ್, ಸೋ ಸ್ವೀಟ್. ಎಷ್ಟು ಚೆನ್ನಾಗಿ ಬಂತು ನೋಡು.
ಬಾಳೆಹಣ್ಣು
ನೀಟಾಗಿ ಹಿಡ್ಕ ಮಕ್ಕದ ಹತ್ರ ಒಂಚೂರು.
ಬಟ್ ಚುಚ್ಚುತ್ತೈತೆ ಅದು ಹೋಗೋದು.
ಹ್ಞೂ, ಶಾರ್ಪ್ ಐತೆ, ಶಾರ್ಪ್ ಐತೆ.
ಕಚ್ಚಲ್ಲ ಅದು.
ಕಚ್ಚಲ್ಲ, ಸುಮ್ಮನೆ ಹಿಂಗ್ ಕೆರೀತೈತಿ ಹಿಂಗೆ.
ಅಲ್ಲ, ಕಚ್ಚುತ್ತೆ, ಬಟ್ ತುದಿ ಸ್ಕಿನ್ ಆದ್ರೆ ಹಿಡಿಯುತ್ತೆ.
ಹಿಂಗ್ ಕುಟ್ಕಿದ್ರೆ ಇದಾಗುತ್ತೆ.
ಹ್ಮ್
ಬುಜ್ಜಿ ನೋಡಲ್ಲಿ, ಹಿಡ್ಕೊಳಪ್ಪ ನೀನು. ಹ್ಮ್ ಹ್ಮ್ ಟ್ರೈನಿಂಗ್ ಮಾಡಿದಾರಂತಲ್ಲ.
ಹ್ಮ್.
ಸೊ ಅದಾದಮೇಲೆ ನಾವು ಮತ್ತೆ ರೂಮಿಗೆ ಹೋಗಿ ಇಷ್ಟಂಗೂ ಎಲ್ಲ ಬಟ್ಟೆ ಚೇಂಜ್ ಮಾಡಿಸ್ಕೊಂಡು, ನಾವು ಕೂಡ ಎಲ್ಲ ಡ್ರೆಸ್ ಚೇಂಜ್ ಮಾಡಿಕೊಂಡು ಬಂದ್ವಿ. ಅಂದರೆ ಅವಳಿಗೆ ಸ್ವಲ್ಪ ರೆಸ್ಟ್ ಬೇಕಾಗಿತ್ತು, ಬೆಳಗ್ಗೆ ಬೇಗ ಬೇರೆ ಎದ್ದಿದ್ಲು. ಆಮೇಲೆ ನಮ್ಮೆಲ್ಲರದು ಕೂಡ ತಣ್ಣೀರು ಸ್ನಾನ ಅವತ್ತು, ಅದೇನೋ ರಾಯರ ಸೇವೆ ತಣ್ಣೀರು ಸ್ನಾನನೇ ಮಾಡಿಕೊಂಡು ಮಾಡಬೇಕು ಅನ್ನೋದೇ ಇತ್ತೇನೋ. ನನ್ನ ಮಗಳಿಗೂ ಕೂಡ ಅವತ್ತು ತಣ್ಣೀರು ಸ್ನಾನ ಆಗಿತ್ತು. ಅವಳಿಗೆ ಆಲ್ರೆಡಿ ಒಂಥರ ನಿದ್ದೆ ಥರ ಸ್ಟಾರ್ಟ್ ಆಗಿತ್ತು. ಸೊ ಹಾಗಾಗಿ ಅವಳಿಗೆ ಸ್ವಲ್ಪ ಮಲಗಿಸ್ಕೊಂಡು.
ಪ್ರಸಾದಕ್ಕೆ ಅಂತ ಹೇಳಿ ಬಂದ್ವಿ. ಸುಮಾರು ಹನ್ನೊಂದು ಗಂಟೆ, ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಲ್ಲಿ ಪ್ರಸಾದ ಸ್ಟಾರ್ಟ್ ಆಗುತ್ತೆ. ಡೈರೆಕ್ಟಾಗಿ ಊಟನೇ ಕೊಡ್ತಾರೆ. ಅವತ್ತು ಮೊಸರನ್ನ, ಪಾಯಸ ಮತ್ತೆ ಅನ್ನ ಸಾಂಬಾರು ಇಷ್ಟು ಕೊಟ್ಟಿದ್ರು. ಈ ಒಂದು ಕ್ಲಿಪ್ಪಿಂಗ್ಸ್ನ ನಾನು ಕೊನೆಯಲ್ಲಿ ಈಗ ಹಾಕ್ತಾ ಇದ್ದೀನಿ, ಅದು ಮಿಸ್ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಆ ಮಂತ್ರಾಕ್ಷತೆನ ನಾವು ಯಾವಾಗ್ಲೂ ಇಸ್ಕೊಳ್ಳುವಾಗ ಅದಕ್ಕೂ ಒಂದು ರೀತಿ ನೀತಿ ಅಂತ ಇರತ್ತಂತೆ. ಸೊ ನಾವು ಅದನ್ನ ಫಾಲೋ ಮಾಡಬೇಕು. ನಾವು ಮಂತ್ರಾಕ್ಷತೆನ ಯಾವತ್ತೂ ನಮ್ಮ ಕೈಯಲ್ಲಿ ಇಸ್ಕೋಬಾರ್ದಂತೆ. ಹೆಣ್ಮಕ್ಳಾದ ನಾವು ಯಾವತ್ತೂ ಮಂತ್ರಾಕ್ಷತೆನ ಕೈಯಲ್ಲಿ ಇಸ್ಕೋಬಾರ್ದಂತೆ. ನಾವು ಸೀರೆ ಏನು ಉಟ್ಟಿರ್ತೀವಲ್ಲ, ಆ ಸೀರೆ ಸೆರ್ಗಲ್ಲಿ ಅಂಚಲ್ಲಿ ಇಸ್ಕೊಬೇಕು, ಇಲ್ಲ ದುಪ್ಪಟ ಇದ್ರೆ ದುಪ್ಪಟದಲ್ಲಿ ಕೂಡ ಇಸ್ಕೋಬಹುದು. ಬಟ್ ಡೈರೆಕ್ಟಾಗಿ ನಮ್ಮ ತಲೆ ಮೇಲಾಗ್ಲಿ ಅಥವಾ ನಮ್ಮ ಕೈ ಮೇಲಾಗ್ಲಿ ನಾವು ಹಾಕಿಸ್ಕೋಬಾರ್ದಂತೆ. ಸೊ ಇದು ನನಗೆ ಯಾರೋ ಒಬ್ರು ಹೇಳಿದ್ರು. ಸೊ ಹಾಗಾಗಿ ನಾನೇನು ಮಾಡಿದೆ, ನನ್ನ ಸೀರೆ ಸೆರಗಲ್ಲೇ ಹಾಕಿಸ್ಕೊಂಡಿದ್ದೆ.
ತಲೆ ಮೇಲೆ ಹಾಕ್ಸ್, ತಲೆ ಮೇಲೆ ಹಾಕ್ಸ್. ಅವಳು ಪಾಪ ಪಾಪ.
Right hand right hand. ಇಲ್ಲ ಇಲ್ಲ,
ಆ ಕಡೆ ಆ ಕಡೆ ಬಲಗೈ, ಅವಳು ಬಲಗೈ ಹಿಡ್ದಿಲ್ಲ.
ಅವಳು ಅವಳು.
ಹಾಗೆ ನಾವು Mantralaya ದಿಂದ ಹತ್ರದಲ್ಲಿ ಹನ್ನೆರಡು ಕಿಲೋಮೀಟರ್ ಏನೋ ಆಗುತ್ತೆ ಅಷ್ಟೇ, ಬಿಚ್ಚಾಲೆ ಮತ್ತೆ ಪಂಚಮುಖಿ ಆಂಜನೇಯ ಸ್ವಾಮಿದು ದೇವಸ್ಥಾನ ಇದೆ ಅಲ್ವಾ, ಸೊ ಅಲ್ಲಿ ಅವೆರಡು ಪ್ಲೇಸಿಗೆ ಹೋಗಿ ಬರೋಣ. ಯೂಶಲಿ Mantralaya ಕ್ಕೆ ಹೋದವರು ಅಲ್ಲಿ ಎರಡು ಪ್ಲೇಸಿಗೂ ಹೋಗಿ ಬರಬೇಕು ಅಂತಾರಲ್ವಾ, ಸೊ ಹಾಗಾಗಿ ಹೋದ್ವಿ. ಫಸ್ಟು ನಾವು ಬಿಚ್ಚಾಲೆಗೆ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡ್ವಿ. ಆಲ್ಮೋಸ್ಟ್ ಅಲ್ಲಿಂದ ಒಂದು ಟ್ವೆಲ್ ಕಿಲೋಮೀಟರ್ಸ್ ಅಷ್ಟೇ ಇರೋದು. ಸೊ ಹೋಗ್ಬಿಟ್ಟು ಅಲ್ಲಿ ರಾಯರದ್ದು ಮೂಲ ಬೃಂದಾವನ ಇದೆ ಅಲ್ಲ, ಸೊ ಅದನ್ನ ದರ್ಶ್ ದರ್ಶನ ಕೂಡ ಮಾಡಿಕೊಂಡು ಅದಾದ ನಂತರ ನಾವು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಕೂಡ ಹೋಗಿ ಮುಗಿಸ್ಕೊಂಡು ಬಂದ್ವಿ. ನಾವಿವಾಗ ಬಿಚ್ಚಾಲೆಯಲ್ಲಿರೋ ಶ್ರೀ ಅಪ್ಪಣಾಚಾರ್ಯರ ಮನೆ ಒಳಗೆ ಎಂಟ್ರಿ ಆಗೋಣ. ಸೊ ನಾವಿಲ್ಲಿ ರಾಯರು ವಿಶ್ರಾಂತಿ ಪಡೆಯುತ್ತಿದ್ದಂಥ ಒಂದು ಜಾಗ ಏನಿದೆ ಅದನ್ನು ನಾನು ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದು. ಸೊ ಆ ಜಾಗನ ನೋಡಿ ಅಂತೂ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಈ ಜಾಗದಲ್ಲಿ ರಾಯರು ರಾಘವೇಂದ್ರ ಸ್ವಾಮಿಗಳು ವಿಶ್ರಾಂತಿ ತಗೋತಾ ಇದ್ರಂತೆ. ಸೊ ಇದು ಅಪ್ಪಣಾಚಾರ್ಯರ ಮನೆ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನನ್ನಲ್ಲೊಬ್ಬರು ಪುರೋಹಿತರು ಇದ್ರು, ಅವ್ರ ಹತ್ರ ಕೇಳಿ ಪಡ್ಕೊಂಡಿದ್ದೀವಿ. ಸೊ ಆ ವಿಡಿಯೋನು ಕೂಡ ನಾನಿಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಮಿಸ್ ಮಾಡ್ದೇನೆ ನೋಡಿ ಆ ವಿಡಿಯೋನ, ಅದರ ಬಗ್ಗೆ ಫುಲ್ ಡೀಟೇಲ್ಸ್ನ ಪುರೋಹಿತರ ಹೇಳ್ತಾರೆ.
ಇಲ್ಲಿ ಬರ್ದು ಕೇಳಿದ್ರು ಮುಂದಿನ ದರ್ಶನ. ಈ ಮನೆ ಶ್ರೀ ಅಪ್ಪಣ್ಣಾಚಾರ ಮನೆ ಇದು. ಅಪ್ಪಣ್ಣಾಚಾರ್ಯರು ಅಂದ್ರೆ ರಾಘವೇಂದ್ರ ಸ್ವಾಮಿಗಳಿಗೆ ಅಂತರಂಗ ಶಿಷ್ಯಂದ್ರು. Raghavendra swamy ಗುರುಸ್ತೋತ್ರ ಇದೆ, ಶ್ರೀ ಪೂರ್ಣ ಬೋಧ ಗುರು ತೀರ್ಥ ಪೈದಿ ಪಾರ ಪೂಜ್ಯಾಯ ರಾಘವೇಂದ್ರ ಇದೆಲ್ಲ. ಆ ಗುರುಸ್ತೋತ್ರವನ್ನು ಮಾಡಿದವರೇ ಅಪ್ಪಣ್ಣಾಚಾರ್ಯರು. ಆ ಗುರುಸ್ತೋತ್ರ ನಮ್ಮ ದೇವಸ್ಥಾನದಲ್ಲಿ ಪ್ರಾರಂಭ ಆಗಿದೆ. ದೇವಸ್ಥಾನ ಹೋಗಿದ್ರೆ ಎಲ್ಲರೂ ಓಕೆ. ಅಂದ್ರೆ ಇದು ಅಪ್ಪಣಾಚಾರ ಮನೆ ಇತ್ತು, ನಾನೂರು ವರ್ಷದ ಮನೆ ಇತ್ತು. ಎರಡ್ ಸಾವಿರದ ಒಂಬತ್ತು ಫ್ಲಡ್ಸ್ ಅಲ್ಲಿ ಮನೆ ಬಿದ್ದೋಯ್ತು. ಆಗ ಮಂತ್ರಾಲಯ ಮುಳುಗೋತಲ್ಲ ಅವಾಗ ಆ ಫ್ಲಡ್ಸ್ ಅಲ್ಲಿ ಮನೆ ಬಿದ್ದೋಯ್ತು. ಈಗ ಮತ್ತೆ ಕಟ್ಟಿದೀವಿ. ಈ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಅಪ್ಪಣಾಚಾರ್ಯರು ಹದಿಮೂರು ವರ್ಷ ಜೊತೆಗಿದ್ರು.
ಈ ಮನೆ ಅಪ್ಪಣಾಚಾರ ಮನೆ ಬೀಳೋಕ್ಕಿಂತ ಮುಂಚೆ ಹಿಂಗಿತ್ತು. ಹಳೇ ಮನೆ, ಮಣ್ಣಿನ ಮನೆ, ಎಲ್ಲ ಕಂಬಗಳ ಒಳಗೆ ರಾಯರು ಮಲಗ್ತಿರೋ ಜಾಗ ಇದು. ಈ ಕಡೆ ತಲೆ, ಈ ಕಡೆ ಕಾಲು. ಅವಾಗೆಲ್ಲ ರಂಗೋಲಿ ದೀಪ ಹಚ್ತಾ ಇದ್ರು. ಅವರು ರಂಗೋಲಿ ಹಾಕಿಲ್ಲ, ರಾಯರ ವಿಶ್ರಾಂತಿ ತಗೊಳ್ಳೋ ಜಾಗ ಅದು. ಆ ಕಡೆ ತಲೆ, ಈ ಕಡೆ ಕಾಲು. ಅಂದ್ರೆ ವಯಸ್ಸಿನಲ್ಲಿ ಅಪ್ಪಣಾಚಾರ್ಯ ಎರಡು ವರ್ಷ ರಾಯಕ್ಕಿಂತ ದೊಡ್ಡವರಾಗಿದ್ರು. ಅಂದ್ರೆ ಕೂಡ ರಾಯರಲ್ಲಿ ಮಲ್ಕೊಂಡ್ರೆ ಕಾಲು ಹತ್ತಿ ಕೂತ್ಕೊಂಡು ಗುರು ಸೇವೆ ಹೆಚ್ಚು ಅಂತ ಹೇಳಿ ಕಾಲು ಹೊತ್ತು ಸೇವೆ ಮಾಡ್ತಾ ಇದ್ರು. ಬೀಸಂಕಿಯಿಂದ ಬೀಸ್ತಾ ಇದ್ರು ಅಪ್ಪಣಾಚಾರ್ಯ ರಾಯರಿಗೆ. ಅಪ್ಪಣಾಚಾರ್ಯರು ಅಂದ್ರೆ ನಮ್ಗೆ ಮುತ್ತಾತ, ಗ್ರೇಟ್ ಗ್ರ್ಯಾಂಡ್ ಫಾದರ್ ನಮ್ಗೆ ಅವರು. ಇನ್ನೊಂದು ವಿಷಯ, ಮನೆಯಲ್ಲಿ ಒಂದು ಹಾವಿನ ಹುತ್ತಿತ್ತು. ಆ ಹಾವಿನ ಹೆಸರು ಕೃಷ್ಣ ಸರ್ಪ. ಭಯಂಕರ ಕರೆ ಸರ್ಪ ಇತ್ತು ಮನೆಯಲ್ಲಿ. ಹಾವಿನ ಹುತ್ತಲ್ಲಿತ್ತು. ಆ ಗಾಯಟಿ ನೋಡಿ, ಹಾವಿನ ಹುತ್ತಲ್ಲಿತ್ತು. ಅಪ್ಪಣಾಚಾರ್ಯರು ಪೂಜೆ ಆದ ನಂತರ ಸರಿಯಾಗಿ ಹನ್ನೆರಡು ಗಂಟೆ ಮಧ್ಯಾಹ್ನ ಒಂದು ಬೆಳ್ಳಿ ತಂಬಿಗೆಯಲ್ಲಿ ಹಾಲಿಟ್ಕೊಂಡು ಕೂತ್ಕೋತಾ ಇದ್ರು. ಹಾವಿಗೆ ಹಾಲಿನ ನೈವೇದ್ಯ ಹೇಳ್ತಾ ಇದ್ರು. ಅಲ್ಲಿ ಕೂತು ರಾಯರು ಮಲಗಿದಾರಲ್ಲ, ಅಲ್ಲಿ ಕೂತಿದ್ರು ಅಪ ಅಪ್ಪಣಾಚಾರ್ಯರು. ಆ ಕೃಷ್ಣ ಸರ್ಪ ಎಂಬ ಹಾವು ಹುತ್ತಿನಿಂದ ಹೊರಗೆ ಬಂದು ಅಲ್ಲಿ ಹಾಲು ಕುಡಿದು ಮತ್ತೆ ಪುನಃ ಹುತ್ತಲ್ಲಿ ಸೇರ್ತಾ ಇತ್ತು. ದಿನಾಗೂ ನಡೆ ಕಾರ್ಯಕ್ರಮ ಅದು. ಅದು ನೋಡಿ ರಾಘವ ಸ್ವಾಮಿ ಅಂತಾರೆ ಅಪ್ಪಣ್ಣಗೆ, ಬೃಂದಾವನ ಪ್ರವೇಶ ಆಗದ ಮುಂಚೆ ಅಪ್ಪಣ್ಣ ಒಂದು ಹಾವಿನ ಹುತ್ತು ಮನೆಯಲ್ಲಿದ್ರೆ ಬರುವ ಜನರೇಷನಲ್ಲಿ ಮಕ್ಕಳಿಗೆ ದೊಡ್ಡವರಿಗೆ ಭಯ ಆಗ್ಬೋದಲ್ಲ ಅಂತ ಹೇಳಿ ರಾಘವ ಸ್ವಾಮಿ ಮಾಡ್ತಾರೆ. ಅವ್ರು ಮಲಗಿರೋ ಜಾಗದಲ್ಲಿ ಕೂತ್ಕೊಂಡು ಆ ಹಾವಿನ ಹುತ್ತನ್ನು ಮನೆಯಿಂದ ತೆಗೆದಾಕೋಸ್ಕರ ದೇವರನ್ನ ಪ್ರಾರ್ಥನೆ ಮಾಡ್ಕೋತಾರೆ. ಆ ರಾಘವ ಸ್ವಾಮಿ ಪ್ರಾರ್ಥನೆ ಕೇಳಿ ಆ ಕೃಷ್ಣ ಸರ್ಪ ಸ್ವಯಂ ಶಿಲಾರೂಪ ಆಗ್ಬಿಡ್ತು. ಅಂದ್ರೆ ಹುತ್ತಿನಲ್ಲೇ ಹಾವು ಕಲ್ಲಾಗ್ಬಿಡ್ತು ರಾಯರ ಪವನ ಪ್ರಾರ್ಥನೆಯಿಂದ. ಅದೇ ಕಲ್ಲನ್ನ ರಾಘವೇಂದ್ರ ಸ್ವಾಮಿಗಳು ಅವ್ರ ಕೈಯಿಂದ ಅಲ್ಲಿ ಸ್ಥಾಪನೆ ಮಾಡಿದ್ರು. ಆ ಕೃಷ್ಣ ಸರ್ಪ ಅಂತ ಹೇಳಿದ್ರೆ ನಮಗೆ ಇಲ್ಲಿ ನೋಡಿ, ಹಾವಿನ ಹೆಡೆ ಇದು. ಹಾವಿನ ಹೆಡೆ ಮಧ್ಯ ಮಗುವಿನ ಕೃಷ್ಣ ಕಾಣ ನಮ್ಗೆ ಗುಂಡನ ಮುಖ ನೋಡಿ, ನವಿಲ್ ಗರೆ ಇದು. ಕೈ, ಕಾಲು, ಶಂಕು, ಚಕ್ರ, ತಲೆಗೆ ಬ್ಯಾಂಡು, ಚಿಕ್ಕ ಕಿರೀಟ, ಅಂಬೆಗಾಸ, ಡೊಗ್ಗಾಕ್ಷ ಕಾಣ್ತಿದ್ಯಾ? ಸ್ವಯಂದ್ದು ಒಡಮುಡಿದೆ, ಸ್ವಯಂದ್ದು ಒಡಮುಡಿದೆ. ನೋಡಿ ಮಗು ಹಿಂಗಿದೆ. ಅಂದ್ರೆ ಆ ಹಾವಿನ ಹೆಸರು ಕೃಷ್ಣ ಸರ್ಪ. ರಾಘವೇಂದ್ರ ಸ್ವಾಮಿಗಳ ಪ್ರಾರ್ಥನೆಗೆ ಹುತ್ತಿನಲ್ಲೇ ಹಾವು ಕಲ್ಲಾಗ್ಬಿಟ್ಟಿದೆ. ಹಾವಿನ ಹುತ್ತಿನಲ್ಲಿತ್ತು, ಮೊಣ್ಣಗದ ಹಾವು ಕಲ್ಲಾಗಿ ಬಂದ್ಬಿಡ್ತು. ಅದನ್ನ ರಾಘವೇಂದ್ರ ಸ್ವಾಮಿಗಳು ಅವ್ರ ಕೈಯಿಂದಲೇ ಸ್ಥಾಪನೆ ಮಾಡಿದ್ದಾರೆ. ರಾಘವೇಂದ್ರ ಸ್ವಾಮಿಗಳೇ ಸ್ಥಾಪನೆ ಮಾಡಿ ಶೇಷ ದೇವರು, ಅಪ್ಪಣ್ಣಾಚಾರ್ಯ ಸ್ಥಾಪನೆ ಮಾಡಿದ ಆಂಜನೇಯ ಸ್ವಾಮಿ. ಇದು ಬಿಚ್ಚಾಲಿ ನಾಗಪ್ಪ ಅಂತ ಪ್ರಸಿದ್ಧ. ಇಷ್ಟು ಇಷ್ಟು ಜಾಗೃತಿ ಅಂದ್ರೆ ಯಾರಿಗಾದ್ರು ಸರ್ಪದೋಷ ಇದ್ದವರು, ಮಕ್ಕಳಾಗದೇ ಇದ್ದವರು, ಮದುವೆ ಆಗೋ ಹುಡುಗ ಹುಡುಗಿರು, health problems, financial problems, business problems, official problems, educational problems, court ಕೇಸ್ಗಳು, transfers, ವ್ಯವಸಾಯ, ನಿಮ್ಮ ಹತ್ರ ಏನ್ ಪ್ರಾಬ್ಲಮ್ ಇದ್ರು ಬೇಡ್ಕೋಬಹುದು. ಬೇಡ್ಕೊಳ್ಳೋ ರೀತಿ ಏನಂದ್ರೆ, ಕೈಯಲ್ಲಿ ಒಂದು ತೆಂಗಿನಕಾಯಿ ಹಿಡ್ಕೊಂಡು ನಾಗಪ್ಪ ಅಂತ ಚೆನ್ನಾಗಿ ಬೇಡ್ಕೊಂಡು ಯಾಕೋಸ್ಕರ ಬೇಡ್ಕೋತಾ ಇದ್ರು ಅವ್ರ ಹೆಸರು, ಗೋತ್ರ, ನಕ್ಷತ್ರ ಅಂದ್ಕೊಂಡು ಸಂಕಲ್ಪ ಮಾಡಿ ನಾಗಪ್ಪ ಮುಂದೆ ಕಾಯಿ ಇಡಬೇಕು. ಆಮೇಲೆ ಅಭಿಷೇಕ ಬರ್ಬೇಕು. ಇಲ್ಲಿ ಪ್ರತಿ ಮಂಗಳವಾರ ನಾಗಪ್ಪಗೆ ಪಂಚ ಅಭಿಷೇಕ ಮಾಡ್ತೀವಿ. ಒಂದ್ ಮಂಗಳವಾರಕ್ಕೆ ಇನ್ನೂರು ರೂಪಾಯಿ ಇರ್ತದೆ. ಬರ್ಸೋರು ಒಂದ್ ಮಂಗಳವಾರ, ಮೂರು ಮಂಗಳವಾರ, ಐದು ಮಂಗಳವಾರ ಬರ್ತಾರೆ. ಸ್ಪೆಷಲಿ ಸಂತಾನ, ಕಲ್ಯಾಣ, ಸರ್ಪದೋಷ ಇದ್ದವರು ಐದು ಮಂಗಳವಾರ ಬರ್ಸಿದ್ರೆ ಐದು ಮಂಗಳವಾರ ಮಧ್ಯದಲ್ಲಿ ಎರಡು ಷಷ್ಠಿ ಬರ್ತದೆ. ಷಷ್ಠಿ ನಿಮಗೆಲ್ಲ ಗೊತ್ತಿರೋ ನಾಗಪ್ಪ ವಿಶೇಷ ದಿವಸ. ಅವತ್ತಿನ ದಿವಸ ನಾಗಪ್ಪ ತುಂಬಾ ಪವರ್ ಇರ್ತದೆ, ಅನ್ಕೊಂಡ ಕೆಲಸ ಬೇಗ ಆಗ್ಬಿಡುತ್ತೆ. ಇದು ಬೆಳ್ಕೋ ರೀತಿ ಅಲ್ಲಿ ಮಂಗಾಡ್ತವ್ರು ಯಾರು ದೇವ್ರನ್ನ ಮುಟ್ಟಿ ನಮಸ್ಕಾರ ಮಾಡೋದು. ಹತ್ರ ಹೋಗಿ ಮುಟ್ಟಿ ಮುಟ್ಟಿ ದೋಷ ಬರ್ತದೆ. ಹತ್ರ ಹೋಗೇ ಮುಟ್ಬೇಡಿ, ಹಿಂಗೋ ಹಿಂಗೆ ಹೋಗ್ತಾರೆ. ಏನೋ ಸಮಸ್ಯೆ ಇದೆ ಒಂದು ಚೀಟಿ ಬರೀ ಮಂಗಾಡ್ಕೊಂಡಿದ್ದಾರೆ.
ಹಾಗೆ ಈ ಒಂದು ಜಾಗ ಬಂದ್ಬಿಟ್ಟು ಇದು ಬಿಚ್ಚಾಲೆಯಲ್ಲೇ ಇರೋದು. ಸೊ ಇದು ರಾಘವೇಂದ್ರ ಸ್ವಾಮಿಗಳ ಮೂಲ ಬೃಂದಾವನ ಇಲ್ಲಿದೆ ಅಂತ ಹೇಳ್ತಾರೆ. ಹಾಗೆ ರಾಘವೇಂದ್ರ ಸ್ವಾಮಿಗಳು ಮತ್ತು ಅಪ್ಪಣಾಚಾರ್ಯ ಸ್ವಾಮಿಗಳು ಏನಿದ್ದಾರೆ ಅವರಿಬ್ಬರು ಕೂಡ ಪ್ರತಿದಿನವೂ ಇಲ್ಲಿ ಬಂದು ತುಂಗಾ ತೀರದಲ್ಲಿ ಪ್ರತಿದಿನ ಸ್ನಾನ ಮಾಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಇಲ್ಲಿ ಜ್ಯೋತಿ ರೂಪದಲ್ಲಿ ಅಂದರೆ ಜ್ಯೋತಿರ್ದರ್ಶನ ಅಂತ ಹೇಳ್ತಾರಲ್ಲ, ಅದು ಜ್ಯೋತಿ ರೂಪದಲ್ಲಿ ರಾಯರು ದರ್ಶನ ಕೊಟ್ಟಿದ್ದಾರೆ ಅಂತಲೂ ಕೂಡ ಇಲ್ಲಿ ಮಾಹಿತಿ ತಿಳಿಸಿದ್ರು.
ఆంజనేయ స్వాముల వారు ఐదు రూపములతోని దర్శనమిచ్చారు బండపైన.
ಅದಾದ ನಂತರ ನಾವು ಪಂಚಮುಖಿ ಆಂಜನೇಯ ಸ್ವಾಮಿದು ದೇವಸ್ಥಾನ ಇದೆ ಅಲ್ಲಿ, ಸೊ ಅಲ್ಲಿಗೆ ಬಂದಿದ್ದೀವಿ. ನೀವೀಗ ನೋಡಿದ್ದು ಎಂಟ್ರೆನ್ಸ್ ಆ್ಯಂಡ್ ಬನ್ನಿ ದೇವಸ್ಥಾನದೊಳಗೆ ಎಂಟರ್ ಆಗೋಣ.
ಸೊ ನೀವೀಗ ನೋಡ್ತಾ ಇರೋ ಒಂದು ಈ ಒಂದು ಪಿಕ್ಚರಲ್ಲಿ ಆಂಜನೇಯ ಸ್ವಾಮಿ ಜ್ಯೋತಿ ರೂಪದಲ್ಲಿ ಅಲ್ಲಿ ದರ್ಶನ ಕೊಟ್ಟಿರೋದು, ಆ ಸ್ಥಳದಲ್ಲಿ ದರ್ಶನ ಕೊಟ್ಟಿರೋ ಅಂತ ಒಂದು ಪಿಕ್ಚರ್. ಅದನ್ನು ಕ್ಯಾಮ್ರಾದಲ್ಲಿ ಅವರು ಕ್ಯಾಪ್ಚರ್ ಮಾಡ್ಕೊಂಡಿದ್ರಂತೆ. ಸೊ ಆ ಫೋಟೋನ ಅಲ್ಲಿ ಹಾಕಿದ್ದಾರೆ. ಸೊ ಇಲ್ಲಿ ಜ್ಯೋತಿ ರೂಪದಲ್ಲಿ ದರ್ಶನ ಕೊಟ್ಟಿದ್ದಾರೆ ಆಂಜನೇಯ ಸ್ವಾಮಿಗಳು ಅನ್ನೋ ಹೆಸರಿದೆ. ನೀವೀಗ ಈ ಫೋಟೋದಲ್ಲಿ ಏನ್ ನೋಡ್ತಾ ಇದ್ದೀರಲ್ವಾ, ಇದೇ ಪಂಚಮುಖಿ ಪ್ರಾಣದೇವರು ಸ್ವಯಂ ಉದ್ಭವ ಆಗಿರುವಂಥ ದೇವರಿದು. ಬಟ್ ಅಲ್ಲಿ ನಾನು ಶೂಟ್ ಮಾಡೋ ಹಾಗಿರ್ಲಿಲ್ಲ, ಹಾಗಾಗಿ ನಾನು ಶೂಟ್ ಮಾಡಿ ತೋರಿಸಿಲ್ಲ ನಿಮಗೆ.
పంచముఖి ఆంజనేయ స్వాముల వారు పైన ఏడు కొండల వాడు మహాలక్ష్మి వీరి దర్శనం అయిన తర్వాత మంత్రాలయం వెళ్ళి.
ಈ ಒಂದು ಜಾಗದಲ್ಲಿ ರಾಘವೇಂದ್ರ ಸ್ವಾಮಿಗಳು ಹನ್ನೆರಡು ವರ್ಷ ತಪಸ್ಸನ್ನ ಮಾಡಿದ್ರಂತೆ. ಆ ತಪಸ್ಸಿನ ಫಲವಾಗಿ ಪಂಚಮುಖಿ ಆ ಪ್ರಾಣದೇವರು ಏನು ಉದ್ಭವ ಆಗಿದೆಯಲ್ಲ, ಸೊ ಆ ಒಂದು ದೇವರು, ಹಾಗೆ ಆ ತಿರುಪತಿಯಲ್ಲಿರೋ ವೆಂಕಟರಮಣ ಸ್ವಾಮಿ, ವೆಂಕಟೇಶ್ವರ ಸ್ವಾಮಿ, ಹಾಗೆ ಕೊಲ್ಲಾಪುರದ ಮಹಾಲಕ್ಷ್ಮಿ, ಈ ದೇವರುಗಳು ಅವರಿಗೆ ಪ್ರತ್ಯಕ್ಷರಾಗಿ ಅವರಿಗೆ ದರ್ಶನ ನೀಡಿದ್ರಂತೆ. ಸೊ ಇವರೆಲ್ಲರ ಆಜ್ಞೆಯನ್ನ ತಗೊಂಡು ಹೋಗಿ ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾಗಿರೋದು ಅಂತ ಹೇಳಿ ಅಲ್ಲಿ ತಿಳಿಸಿದ್ದಾರೆ. ಈ ರೀತಿಯಾಗಿ ಪಿಕ್ಚರ್ಸಲ್ಲಿ ಆ ಒಂದು ಇನ್ಫಾರ್ಮೇಷನ್ನ ಅಲ್ಲಿ ಹಾಕಲಾಗಿತ್ತು. ಆ್ಯಂಡ್ ಇದ್ರ ಜೊತೆಗೆ ಗಣಪತಿ ಮತ್ತು ಶೇಷ ದೇವರು ಇವುಗಳನ್ನು ಕೆಲವೊಂದಿಷ್ಟು ದೇವರುಗಳನ್ನು ಅಲ್ಲಿ ಪ್ರತಿಷ್ಠಾಪನೆ ಕೂಡ ಮಾಡಿದ್ದಾರೆ ಅಂತ ಅಲ್ಲಿ ಮಾಹಿತಿ ಇತ್ತು.
ಸೊ ಇದಿಷ್ಟರ ಕಂಪ್ಲೀಟ್ ಇನ್ಫಾರ್ಮೇಷನ್ನ ನನ್ನ ಕೈಲಾದಷ್ಟು ನಾನು ನಿಮಗೆ ಶೇರ್ ಮಾಡಿದ್ದೀನಿ. I hope ನಿಮ್ಮೆಲ್ರಿಗೂ ಕೂಡ ಈ ವ್ಲಾಗ್ ತುಂಬ ಇಷ್ಟ ಆಗಿದೆ ಅಂತ ಹೇಳಿ ನಾನು ಕೂಡ ಭಾವಿಸ್ತಾ, ಸೊ ನಾನು ಇವತ್ತು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮತ್ತೆ ಬರ್ತೀನಿ ಮುಂದಿನ ವ್ಲಾಗಲ್ಲಿ ಒಂದು ಒಳ್ಳೆ ಇನ್ಫಾರ್ಮೇಷನ್ ಜೊತೆಗೆ. ಸೊ ಅಲ್ಲಿವರೆಗೂ ನನ್ನ ವ್ಲಾಗ್ಸ್ನ ವಾಚ್ ಮಾಡ್ತಾಯಿರಿ. ಹಾಗೆ ನನ್ನ ಚಾನಲ್ಗೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಾನು ಹೋಗಿ ಬರ್ತೀನಿ. ಮತ್ತೆ ಬರ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ನಮಸ್ಕಾರ.